ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಇದು ಒಂದು candel wax reading ಆಗಿರುತ್ತೆ. ಸಾರಿ, ಇದು ಒಂದು ಜನರಲ್ ರೀಡಿಂಗ್ ಕೂಡ ಆಗಿರುತ್ತೆ. ನಿಮ್ಮೇ ಅನ್ವಯ ಆದರೆ ಮಾತ್ರ ನೀವು ಇದನ್ನು ತಗೊಳ್ಬೋದು. ಮತ್ತು ಈ ರೀಡಿಂಗ್ ಟಾಪಿಕ್ ಬಂದು ನಿಮ್ಮ ಪರ್ಸನ್ ನಿಮ್ಮಿಂದ ಯಾಕೆ ದೂರ ಮಾಡ್ಕೊಂಡಿದ್ದಾರೆ, ನಿಮ್ಮನ್ನು ದೂರ ಮಾಡ್ಕೊಂಡಿದ್ದಾರೆ, ಯಾವ ಒಂದು ರೀಸನ್ಗೆ ನಿಮ್ಮನ್ನು ದೂರ ಮಾಡ್ಕೊಂಡಿರುವಂಥದ್ದು. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿ ನಿಮ್ಮನ್ನು ಯಾಕೆ ದೂರ ಮಾಡ್ಕೊಂಡಿದ್ದಾರೆ, ಬಿಟ್ಟು ಹೋಗಿದ್ದಾರೆ, ಯಾವ ಒಂದು ಕಾರಣದಿಂದ ಈ ಸಿಚುವೇಶನ್ ನಿಮಗೆ ಬಂದಿರುವಂಥದ್ದು. ನಿಮ್ಮ ಪರ್ಸನ್ ಒಂದು ನೋ ಕಾಂಟ್ಯಾಕ್ಟ್ ಸಿಚುವೇಶನನ್ನು ಎದುರಿಸ್ತಾ ಇದೆ. ಕೆಲವ್ರಿಗೆ ಇಲ್ಲಿ ಅವರು ಅಂದ್ಕೊಂಡಿರೋ ರೀತಿಯಲ್ಲಿ, ಅವರು ಕನಸುಗಳನ್ನು ಕಂಡಿರೋ ರೀತಿಯಲ್ಲಿ ನೀವು ಅವ್ರಿಗೆ ಸ್ಪಂದನೆ ಇಲ್ಲ. ಅಂದರೆ ಅವರು ಅಂದ್ಕೊಂಡಿರೋ ಥರ ಒಂದು ರೊಮ್ಯಾಂಟಿಕ್ ಮೂಡಲ್ಲಿ ನೀವು ಇಲ್ಲ. ಅವ್ರು ಅಂದ್ಕೊಂಡಿರೋ ರೀತಿಯಲ್ಲಿ ನೀವು ಇಲ್ಲಿ ನನಗೆ ಸರಿಯಾಗಿ ಹೇಳೋದಕ್ಕೆ ಬರ್ತಾ ಇಲ್ಲ, ಸಾರಿ. ಅಂದರೆ ಒಂದು ರೊಮ್ಯಾಂಟಿಕ್ ಆಗಿ ನೀವು ಅವ್ರ ಜೊತೆ ಹೇಗಿರಬೇಕೋ ಆ ರೀತಿ ಅವ್ರಿಗೆ ನೀವು ಇಲ್ಲ ಅನ್ನೋ ಒಂದು ಕಾರಣ ಇಲ್ಲಿ ನನಗೆ ಕಾಣಿಸ್ತಾ ಇದೆ. ಕೆಲವರು ಇಲ್ಲಿ ನಿಮ್ಮನ್ನು ಬಿಟ್ಟೋಗಿರೋ ಕಾರಣ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದನೂ ಕೂಡ ನಿಮ್ಮನ್ನು ದೂರ ಮಾಡಿ ಒಬ್ಬಂಟಿ ಮಾಡಿ ಹೋಗಿರ್ಬೋದು. ಬಟ್ ನೀವು ಕೂಡ ಸ್ಟಿಲ್ ಇವಾಗಲೂ ಕೂಡ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರ. ಅಂದರೆ ಕೆಲವರು ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ. ಬಟ್ ಕೆಲವರು ತುಂಬಾ ಇಲ್ಲಿ ಸ್ಟ್ರಾಂಗ್ ಆಗಿ ಇದ್ದಾರೆ. ನೀವು ಎಲ್ಲರ ಜೊತೆನೂ ಕೂಡ ದುಡ್ಡಿಗೆ ಜಾಸ್ತಿ, ದುಡ್ಡಿನ ವಿಚಾರನೂ ಕೂಡ ಇಲ್ಲಿ ಬಂದಿದೆ. ಅಂದರೆ ನೀವು ದುಡ್ಡಿಗೆ ಜಾಸ್ತಿ ರೆಸ್ಪೆಕ್ಟ್ ಕೊಡ್ತೀರಾ ಅನ್ನೋ ಒಂದು ಕಾರಣ ಇರ್ಬೋದು. ಅಂದರೆ ಪ್ರಪಂಚದಲ್ಲಿ ಎಷ್ಟೇ ಜನ ಇದ್ರೂ ಕೂಡ, ಬಟ್ ಇವ್ರನ್ನ ಮೀಟ್ ಮಾಡಿದ್ರೂ ಕೂಡ ಎಲ್ಲರೂ ಒಂದೇ ಥರ ನೀವು ನೋಡ್ತಾ ಇರ್ಬೋದು, ಈಕ್ವಲ್ ಆಗಿ ನೋಡ್ತಾ ಇದ್ದೀರಾ. ಹಾಗಾಗಿ ಆ ಗುಣ ಅವರಿಗೆ ಇಷ್ಟ ಆಗ್ತಾ ಇಲ್ಲ.
ಅದೊಂದು ಕಾರಣಗಳಿಂದ ನಿಮ್ಮನ್ನು ದೂರ ಮಾಡ್ಕೊಂಡಿರ್ಬೋದು, ನಿಮ್ಮ ಮನಸ್ಸಿಗೆ ನೋವು ಮಾಡಿರ್ಬೋದು. ಅಂದರೆ ನೀವು ಎಲ್ಲರೂ ಒಂದೇ ಥರ ನೋಡ್ತೀರಾ ಅನ್ನೋ ಕಾರಣ, ಅಂದರೆ ಎಲ್ಲರೂ ಒಂದೇ ರೀತಿಯಲ್ಲಿ, ಅಂದರೆ ಪ್ರೀತಿಯ ರೀತಿಯಲ್ಲಿ ಎಲ್ಲರೂ ಒಂದೇ ರೀತಿಯಲ್ಲಿ ಕಾಣ್ತೀರಾ ಅನ್ನೋ ಒಂದು ನೋವು ಅವ್ರಿಗಿದೆ. ಹಾಗಾಗಿ ಅದು ಒಂದು ಕಾರಣ ಆಗಿರ್ಬೋದು. ಬಟ್ ಇಲ್ಲಿ ನೆಗೆಟಿವ್ ಥಾಟ್ಸ್ಗಳನ್ನು ತಗೊಳ್ಬೇಡಿ, ಒಂದು ಪಾಸಿಟಿವ್ ಅಲ್ಲೇ ಹೇಳ್ತಾ ಇರೋದು. ಅಂದರೆ ಒಳ್ಳೆ ರೀತಿಯಲ್ಲಿ ನೀವು ಎಲ್ಲರೂ ಒಂದೇ ಥರ ನೋಡ್ತೀರಾ ಅನ್ನೋ ಒಂದು ಕಾರಣ ಇರ್ಬೋದು. ಬಟ್ ಆಲ್ರೆಡಿ ನಿಮ್ಮ ಮನಸ್ಸಿಗೆ ಒಂದೊಂದು ಸಲ ಗೊತ್ತಾಗ್ಬಿಡುತ್ತೆ, ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಬಟ್ ನಿಮ್ಮಲ್ಲಿ ಗೊತ್ತಿದೆ, ನೀವು ಆಲ್ರೆಡಿ ಫಿಕ್ಸ್ ಆಗಿದ್ದೀರಾ ನೀವು ಇಲ್ಲಿ ಏನಂತ ಅಂದರೆ ನೀವು ನಿಮ್ಮ ಮನಸ್ಸು ಅವ್ರಿಗೆ ಅರ್ಥ ಆಗುತ್ತಲ್ವ ಅನ್ನೋ ಒಂದು ಭ್ರಮೆಯಲ್ಲಿ ಇರ್ತೀರ ಯಾವಾಗಲೂ. ಆ ಭ್ರಮೆಯಿಂದ ಹೊರಗಡೆ ಬನ್ನಿ ನೀವು. ಯಾಕಂದರೆ ಒಂದು ಭ್ರಮೆ ಒಳಗಡೆ ಕೂತ್ಬಿಟ್ಟಿದ್ದೀರ ನೀವಿಲ್ಲಿ. ಅವರೇ ಎಲ್ಲ ಅರ್ಥ ಮಾಡ್ಕೊಳ್ತಾರೆ, ಅವರೇ ಎಲ್ಲ ತಿಳ್ಕೊಳ್ತಾರೆ ಅನ್ನೋದನ್ನು ತೆಗೆದು ಹಾಕಿ. ನಿಮ್ಮ ಪರ್ಸನ್ ಇಲ್ಲಿ ಒಂದು ಅವ್ರು ಅಂದ್ಕೊಂಡಿರೋದಿದೆ, ನೀವು ಒಂದು ಭ್ರಮೆಯಲ್ಲಿ ಬದುಕ್ತಾ ಇದ್ದೀರಾ. ದುಡ್ಡಿನ ಕಡೆ ಜಾಸ್ತಿ ಗಮನನ ಕೊಡ್ತೀರಾ, ದುಡ್ಡು ಬರೋದ್ರ ಕಡೆ ಗಮನ ಕೊಡ್ತೀರಾ. ನೀವು ಒಬ್ಬರೇ ಇಲ್ಲಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀರಾ. ಅಂದರೆ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ನೀವು ನಿಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋ ಒಂದು ರೀಸನ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಅವ್ರ ಮನಸ್ಸನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋ ಒಂದು ನೋವು ಅವ್ರಿಗೆ ತುಂಬ ಇದೆ. ಹೇಳ್ಕೊಳಕ್ಕಾಗದೇ ಇರೋವಂಥ ಸ್ಥಿತಿಯಲ್ಲಿ ಅವರು ಒಂದು ಡಿಪ್ರೆಷನ್ ಲೆವೆಲ್ಗೆ ಹೋಗಿ ನಂತರ ನಿಮ್ಮನ್ನು ಬ್ರೇಕಪ್ ಮಾಡ್ಕೊಂಡಿರ್ಬೋದು, ದೂರ ಮಾಡ್ಕೊಂಡಿರ್ಬೋದು, ಸದ್ಯಕ್ಕೆ ಮಾತಾಡಿಸ್ದೇ ಇರ್ಬೋದು. ಒಂದು ಫೈನಾನ್ಷಿಯಲಿ ವಿಚಾರವಾಗಿ ನಿಮ್ಮನ್ನು ದೂರ ಮಾಡ್ಕೊಂಡಿದ್ದಾರೆ. ನೀವು ಮತ್ತೆ ಒಂದು ರೀತಿಯಲ್ಲಿ ಇರೋದಿಲ್ಲ, ಕನ್ಫ್ಯೂಷನ್ಸ್ ಮೂಡಲ್ಲಿ ಇರ್ತೀರ ನೀವು. ಆ ಮೂಡನ್ನು ತೆಗೆದು ಹಾಕಬೇಕು. ಆ ಮೂಡನ್ನು ತೆಗೆದು ಹಾಕಿದ್ದಲ್ಲಿ ಒಂದು ರೀತಿ ಒಂದು ಏನು ಮಾತಾಡಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಕನ್ಫ್ಯೂಷನ್ಸ್ ಇರುತ್ತೆ. ಇವಾಗ ಒಂಥರ ಇದ್ದರೆ ನೀವು ಇನ್ನೊಂದು ಸೆಕೆಂಡ್ ಇನ್ನೊಂದು ಥರ ಇರ್ತೀರ. ಆ ಮೈಂಡ್ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ, ಆಯಿತಾ? ತುಂಬ ನೋವಲ್ಲಿದ್ದಾರೆ ಅವರು ಆಲ್ರೆಡಿ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರಿಗೂ ಕೂಡ ನಿಮ್ಮನ್ನು ಮರೆಯೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಯಾವಾಗಲೂ ಕೂಡ ನೀವು ನಿಮ್ಮದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದು ಅವ್ರಿಗೆ ಗೊತ್ತಾಗ್ತದೆ. ನಿಮ್ಮ ಕಡೆನೇ ಅಂದರೆ ನಿಮ್ಮದು, ನಿಮ್ಮ ಫ್ಯಾಮಿಲಿ, ನಿಮ್ಮ ಮನೆ ಅನ್ನೋದ್ರ ಕಡೆ ಹೆಚ್ಚು ನೀವು ಅವ್ರ ಮುಂದೆ ತೋರಿಸ್ಕೊಂಡಿದ್ದೀರ. ಅವ್ರ ಮನೆ, ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅನ್ನೋ ಒಂದು ಫೀಲಿಂಗ್ಸ್ ಅವ್ರಿಗೆ ತುಂಬಾ ಇದೆ.
ನೀವು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇಲ್ಲ. ಯಾಕೆ ಅಂತ ಅಂದರೆ ಅವರನ್ನು ಫ್ರೀಯಾಗಿ ಇಡೋದಕ್ಕೆ ಬಿಟ್ಟಿಲ್ಲ ಕೆಲವರು ಇಲ್ಲಿ. ನೀವಾಗಿರ್ಬೋದು, ಅವರಾಗಿರ್ಬೋದು, ಫ್ರೀಯಾಗಿ ಇರೋದಕ್ಕೆ ಬಿಟ್ಟಿಲ್ಲ. ಒಂದು ನಿಮ್ಮನ್ನು ನೀವು ಇಲ್ಲಿ ಸ್ಟ್ರಾಂಗಾಗಿ ಇಟ್ಕೊಂಡಿದ್ದೀರ, ಅವರನ್ನು ಕೂಡ ಅದೇ ರೀತಿ ಸ್ಟ್ರಾಂಗಲ್ಲಿ ಇಟ್ಟಿರ್ಬೋದು. ಅಂದರೆ ಎಲ್ಲರ ಜೊತೆನೂ ನೀವು ಕನೆಕ್ಟ್ ಆಗೋದಕ್ಕೆ ಬಿಡ್ತಾ ಇಲ್ಲ, ಒಂದು ಸ್ಟ್ರಿಕ್ಟಾಗಿ ಇರ್ಬೋದು ನೀವು. ಹಂಗಾಗಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ನಿಮ್ಮಿಬ್ಬರ ಮಧ್ಯೆ ತುಂಬಾ ಇಲ್ಲಿ ಕಡಿಮೆ ಕಾಣಿಸ್ತಾ ಇದೆ. ಮನಸ್ಸಿನಲ್ಲಿ ಇಬ್ರಿಗೂ ಕೂಡ ಒಂದು ಒಳ್ಳೆಯ ರೀತಿಯ ಬಾಂಡಿಂಗ್ ಇದ್ರೂ ಕೂಡ ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಇಲ್ಲ ನೀವು. ಇಬ್ಬರೂ ಕೂಡ ನೀನು ಅರ್ಥ ಮಾಡ್ಕೊಳ್ಳಿ, ನೀವು ಅರ್ಥ ಮಾಡ್ಕೊಳ್ಳಿ ಅನ್ನೋ ಒಂದು ಹೀಗೋ ನಿಮ್ಮಿಬ್ಬರ ಮಧ್ಯೆ ಇಲ್ಲಿ ಕಾಣಿಸ್ತಾ ಇದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಟ್ರಾವೆಲಿಂಗ್ ಕೂಡ ಕೆಲವರು ಹೋಗಿ ಬಂದಿದ್ದೀರಾ, ಒಂದು ಸರಿ ಹೋಗ್ಬೋದು ಅನ್ನೋ ಒಂದು ಟ್ರಾವೆಲಿಂಗ್ ಕೂಡ ಹೋಗಿ ಬಂದಿದ್ದೀರಾ. ಬಟ್ ಆದ್ರೂ ಕೂಡ ಸರಿಯಾಗಿ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಒಂದು ತುಂಬ ನೋವು ಕಾಣಿಸ್ತಾ ಇದೆ. ಇಷ್ಟೂ ಒಂದಿಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಅಂದರೆ ಇಷ್ಟೂ ಅರ್ಥ ಮಾಡಿಕೊಂಡು ಅವ್ರಿಗೆ ಕನೆಕ್ಟ್ ಆಗೋದ್ರ ಕಡೆ ಗಮನ ಕೊಡಿ. ಹಾಗಾಗಿ ನಿಮ್ಮ ಪರ್ಸನ್ ನಿಮ್ಮನ್ನು ಬಿಟ್ಟು ಹೋಗೋದಕ್ಕೂ ಒಂದು ರೀಸನ್ಗಳು ಇದು ಇರ್ಬೋದು, ಫೈನಾನ್ಷಿಯಲಿ ಬಗ್ಗೆ ಇರ್ಬೋದು. ಬಟ್ ಕೆಲವರು ತುಂಬಾ ಸಫರ್ ಮಾಡಿದ್ದಾರೆ ನಿಮ್ಮಿಂದ ಅಂತಲೂ ಕೂಡ ಇಲ್ಲಿ ಇದೆ. ನಿಮ್ಮಲ್ಲಿ ಒಂದಿಷ್ಟು ಹೀಗೋನೆಸ್ ಇರ್ಬೋದು, ಮತ್ತು ಒಂದು ಸ್ಟ್ರೈಟ್ ಫಾರ್ವರ್ಡ್ ಇರ್ಬೋದು, ಒಂದು ಸ್ಟ್ರಿಕ್ಟ್ನೆಸ್ ಇರ್ಬೋದು. ಮತ್ತು ತುಂಬ ನೀವು ಅಳ್ತಾ ಇರ್ತೀರ, ಯಾವಾಗ್ಲೂ ಕೂಡ ಅಳ್ತಾ ಇರೋದು, ನಿಮ್ಮದೇ ಒಂದು ಸ್ಟಕ್ ಎನರ್ಜಿಲಿರೋದು, ಅದರಿಂದ ಹೊರಗಡೆ ಬನ್ನಿ. ಅವ್ರಿಗೂ ಕೂಡ ಅದು ಒಂದು ರೀತಿಯಲ್ಲಿ ನೋವು ತಂದು ಕೊಡ್ಬೋದು. ಕೆಲವರು ಇಲ್ಲಿ ಅವರು ತುಂಬ ಚೆನ್ನಾಗಿ ಆಗೋದ್ರ ಕಡೆ ಯೋಚನೆ ಮಾಡ್ತಿದ್ದಾರೆ, ಫೈನಾನ್ಷಿಯಲಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮಿಂದ ಒಂದು ಸ್ವಲ್ಪ ದೂರ ಇರ್ಬೋದು. ಅಂದರೆ ಒಂದು ಫೈನಾನ್ಷಿಯಲಿ ಗ್ರೋತ್ಗೋಸ್ಕರ ನಿಮ್ಮನ್ನು ದೂರ ಇಟ್ಟಿರ್ಬೋದು, ಇಲ್ಲ ಫೈನಾನ್ಷಿಯಲಿ ಗ್ರೋತ್ ಇರ್ಬೋದು, ಆ ವ್ಯಕ್ತಿಗಳಾಗಿರ್ಬೋದು, ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ದಾರೆ, ನಿಮ್ಮನ್ನು ಹಾಗಾಗಿ ಬಿಟ್ಟು ಹೋಗಿರ್ಬೋದು.
ಬಟ್ ತುಂಬ ಪ್ರೇಯರ್ ಮಾಡಿದ್ದೀರಾ, ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ವ್ಯಕ್ತಿಗಳು ಇಲ್ಲಿ ಈ ರೀಡಿಂಗ್ನ ನೋಡ್ತಾ ಇರ್ಬೋದು. ಎಕ್ಸ್ಪೀರಿಯನ್ಸ್ನ ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಂಡು ನೀವು ಮುಂದುವರಿಯಿರಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.